ಹಲೋ, ಹಾಯ್ ಫ್ರೆಂಡ್ಸ್, ಇವತ್ತು ಅಂಗವಿಕಲರ ಬಗ್ಗೆ 5% ಹೇಗೆ ಅಪ್ಲೈ ಮಾಡಬೇಕಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ UDID card ಬಂದಮೇಲೆ ನೀವು ನೇರವಾಗಿ UDID ಕಾರ್ಡ್ನ ಯೂಸ್ ಮಾಡ್ಕೋಬೇಕು. 40ದಿಂದ 65% ಬಂದರೆ ಪಿಂಚನ್ ನಿಮಗೆ ಈಗ 800 ರುಪೀಸ್ ಬರುತ್ತೆ. ಅದನ್ನೇ ಆನ್ಲೈನ್ ಮುಖಾಂತರ ಅರ್ಜಿ ಹಾಕಿ, caste income, ration card, voter ID card, bank account photos ಎಲ್ಲ ಕೊಟ್ಟು ಆನ್ಲೈನ್ ಪಿಂಚನ್ ಅಪ್ಲೈ ಮಾಡ್ಕೋಬೋದು. ಸೆಕೆಂಡ್, 75ದಿಂದ 100% ಇದ್ದರೆ 1400 ರೂಪಾಯಿ ಬರುತ್ತೆ. ಸೊ 1400 ರೂಪಾಯಿ ನೀವು ಆನ್ಲೈನ್ ಮುಖಾಂತರ ಪಿನ್ಷನ್ನ ಅಪ್ಲೈ ಮಾಡ್ಬೋದು. ಇವತ್ತು ಸ್ಪೆಷಲಾಗಿ UDID 40ದಿಂದ 100% ಇದ್ದರೆ ಏನೇನು ಬರ್ಬೋದು ನಮಗೆ ಅಂತ ಒಂದು ಕ್ವಶನ್ ನಿಮಗೆ ಇರ್ಬೋದು, ಹೇಗೆ ಅಪ್ಲೈ ಮಾಡಬೇಕಂತ. ಇವತ್ತು ಓನ್ಲಿ ನಾನು 5% ರಿಸರ್ವೇಷನ್ ಗ್ರಾಮ ಪಂಚಾಯತಿಗಳಲ್ಲಿ ಹೇಗೆ ತಗೋಬೇಕು ಅನ್ನೋದು ನಿಮಗೆ ಪ್ರಶ್ನೆ ಇರ್ಬೋದು. ಸೊ ಹಾಗಾಗಿ ಸ್ಪೆಷಲಾಗಿ ನಿಮ್ಮ ಒಂದು ವೈಟ್ ಶೀಟ್ನಲ್ಲಿ ನಿಮ್ಮ ಹೆಸರು, ನಿಮಗೆ ಏನು ಬೇಕು ಅನ್ನೋದು ವೆರಿ ಕ್ಲಿಯರ್. ಒಂದು ಲವ್ಲಿಹುಡ್ ಬಗ್ಗೆ ಆ್ಯಂಡ್ ಹೆಲ್ತ್ ಬಗ್ಗೆ, ಎಜುಕೇಷನ್ ಬಗ್ಗೆ ಆ್ಯಂಡ್ ನಿಮಗೆ ಏನು ಬೇಕು ಅನ್ನೋದು ನೀವು ಕ್ಲಾರಿಟಿ ತಗೋಬೇಕು. ಸೊ ನೀವು ಚಿಕ್ಕ ಚಿಕ್ಕ ಪೆಟ್ಟೆ ಶಾಪು, ಪೆಟ್ಟೆ ಡಬ್ಬಿ ಥರ ಆ ಥರ ಏನಾದರೂ ಹಾಕ್ಕೊಂಡಿದ್ರೆ ಅದ್ರ ಮೇಲೆ ಇರ್ಬೋದು. ನಿಮಗೆ ಏನು ಬೇಕು ಅನ್ನೋದು ನಿಮಗೆ ಫಸ್ಟು ಕ್ಲಾರಿಟಿಯಾಗಿ ಅದು ವೈಟ್ ಶೀಟ್ ಒಳಗಡೆ ಬರಿಬೇಕು. ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ, PDO ಅವ್ರಿಗೆ ಲೆಟರ್ ಬರಿಬೇಕು. ಸೊ ಲೆಟರ್ ಬರೆದಾದ್ಮೇಲೆ ಒಂದು ಲೆಟರ್ ಒರಿಜಿನಲ್ ಅವ್ರು ಕೊಡಬೇಕು, ಒಂದು ಲೆಟರ್, ಒಂದು ಜಿರಾಕ್ಸ್ ಮೇಲೆ ಸೀಲು ಸಿಗ್ನೇಚರ್ ತಗೋಬೇಕು. ಪ್ರತಿಯೊಬ್ಬ ಗ್ರಾಮ ಪಂಚಾಯತಿಯಲ್ಲಿ, ಕರ್ನಾಟಕದಲ್ಲಿ ಇರೋ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಕೂಡ ನೀವು ಒಂದು ಲೆಟರ್ ಮುಖಾಂತರ ನಿಮ್ಮ 5% ರಿಸರ್ವೇಷನ್ನ ಕೇಳ್ಬೋದು. ಸೊ ಅವ್ರು ಹೇಳ್ತಾರೆ, ಇದು ದುಡ್ಡು ಕೊಡೋಕೆ ಬರಲ್ಲ ನಿಮಗೆ, ಓನ್ಲಿ ಆಕ್ಸೆಸಿಬಿಲಿಟಿ ಇಶ್ಯೂ ಕೊಡ್ಬೋದು ನಾವು, ಇದು ಕ್ರಿಯಾ ಯೋಜನೆ ಆಗಿದೆ, ಕ್ಯಾಶ್ ಕೊಡೋಕೆ ಬರಲ್ಲ, ಆ ಥರ ಹೇಳ್ಬೋದು. ಹೇಳ್ತಾರೆ, ಓಕೆ. ಬಟ್ ನೀವು ಬರೀತಿರೋ ಲೆಟ್ರಲ್ಲಿ ನಿಮ್ಗೆ ಏನು ಬೇಕು ಅಂತ ಅದು ಕ್ಲಾರಿಟಿ ಇರಬೇಕು. ಸೊ ಎಜುಕೇಷನ್ ಬಗ್ಗೆ ಕೇಳ್ತಾ ಇದ್ದೀವಿ, ಹೆಲ್ತ್ ಬಗ್ಗೆ ಕೇಳ್ತಾ ಇದ್ದೀವ, ಯಾವ್ದು ಬಗ್ಗೆ ನಾವು ಕೇಳ್ತಾ ಇದ್ದೀವಿ ಅನ್ನೋದು, ಶೌಚಾಲಯ ಬಗ್ಗೆ ಕೇಳ್ತಾ ಇದ್ದೀವ, ಮನೆ ಬಗ್ಗೆ ಕೇಳ್ತಾ ಇದ್ದೀವ, ಯಾವ್ದು ಬಗ್ಗೆ ನಾವು ಕೇಳ್ತಾ ಇದ್ದೀವಿ, ಅದು ಕ್ಲಾರಿಟಿ ಇರಬೇಕು. ಸೊ ಹಾಗಾಗಿ 5% ರಿಸರ್ವೇಷನ್ ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲಿ ಕೊಡ್ತಾ ಇಲ್ಲ. ಸೊ ಕೊಡಲೇಬೇಕು ಅಂದರೆ UDID card, ration card, voter ID, caste income, ನಿಮ್ಮ ಹತ್ರ ಇರೋ ಡಾಕ್ಯುಮೆಂಟ್ಸ್ ಎಲ್ಲ ಜಿರಾಕ್ಸ್ ಒಂದು ಸೆಟ್ಟು ಹಾಕ್ಬಿಟ್ಟು ನಿಮ್ಮ ಗ್ರಾಮ ಪಂಚಾಯತ್ಗೆ ಕೊಡಿ. ಕಡ್ಡಾಯವಾಗಿ ಅಕ್ನಾಲಜ್ಮೆಂಟ್ನ ತಗೋಬೇಕು. ಸೊ ಅಕ್ನಾಲಜ್ಮೆಂಟ್ ಇಲ್ಲ ಅಂದರೆ ಮತ್ತೆ ನಾವು ನಮಗೆ ಅವ್ರನ್ನ ಕೇಳೋಕ್ಕಾಗಲ್ಲ. ಸೊ ಹಾಗಾಗಿ ನೀವು ಗ್ರಾಮ ಪಂಚಾಯತಿಯಲ್ಲಿ ಕಡ್ಡಾಯವಾಗಿ ಒಂದು ಅರ್ಜಿನ ಹಾಕಿ. ಮನೆ ಇಲ್ಲ ಅಂದರೆ ಮನೆ ಬಗ್ಗೆ, ಟಾಯ್ಲೆಟ್ ಇಲ್ಲ ಅಂದರೆ ಟಾಯ್ಲೆಟ್ ಬಗ್ಗೆ, ನಿನಗೆ ಏನು ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ಅಕ್ನಾಲಜ್ಮೆಂಟ್ ಇರಲಿ, ಒಂದೊಂದು ಸ್ಟೆಪ್ ಹಂತವಾಗಿ ಮುಂದೆ ಹೋಗ್ಬೋದು. ಫಸ್ಟು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು MLA, MPs. ಆ ರಿಸರ್ವೇಷನ್ ಕೂಡ ಹೇಗೆ ತಗೊಳ್ತೀವಂತ ಮುಂದಿನ ಹಂತದಲ್ಲಿ ಹೇಳ್ತೀನಿ. Thank you so much. ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ನಿಮ್ಮ Kiran Nayak.